Hello friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಮನೇಲಿ ಟಿಫನ್ಗೆ ಟೊಮೆಟೊ ಬಾತು ಮತ್ತು ಮಕ್ಕಳಿಗೆ ಕಡಲೆ ಉಸ್ಲಿ ಮಾಡಿದೆ. ಮಿಕ್ಕಿದ್ದೆಲ್ಲ ಅವ್ರ ಬಾಕ್ಸ್ಗೆ ಹಾಕ್ಬಿಟ್ಟು ಎರಡು ಟೈಮ್ಗೆ ಬಟ್ಲಿಗೆ ಹಾಕ್ಬಿಟ್ಟು ಪಾತ್ರೆ ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟು, ಇದು ಬಟಾಣಿ ನೆನೆಸಿಕ್ದೆ ಸಾಗು ಪೂರಿ ಮಾಡೋಣ ಅಂತ ಟೈಮಾಗಿ ಹೋಗಿತ್ತು. ತರಕಾರಿ ಎಲ್ಲ ಕಟ್ ಮಾಡೋದು ಟೈಮ್ ಆಗುತ್ತೆ ಅಂತ ಟೊಮೆಟೊ ಬಾತು ಕಡಲೆ ಉಸ್ಲಿ ರಾತ್ರಿನೇ ಮಾಡೋಣ ಅಂತ ನೆನೆಸಿಕ್ದೆ ಕಡಲೆ ಕಾಳು, ಅದನ್ನೇ ಒಗ್ಗರಣೆ ಮಾಡಿಕೊಟ್ಟೆ. ನೋಡಿ ಫ್ರೆಂಡ್ಸ್, ಪಾತ್ರೆ ಇದನ್ನೆಲ್ಲ ತೊಳೆದಿಕ್ಕಿದ್ದೀನಿ. ಪಾತ್ರೆ ತೊಳಿಬೇಕು, ಪಾತ್ರೆ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇವತ್ತು ಮನೆಯಲ್ಲಿ ತುಂಬಾ ಕೆಲಸ ಇದೆ. ಹಾಂ, ಒಂದೇ ಒಂದು ಹೇಳ್ತೀನಿ ಫ್ರೆಂಡ್ಸ್, ನನಗೆ ಎರಡು ಎರಡು ಮೂರು ದಿನದಿಂದ ಒಂದೇ ಟೆನ್ಷನ್ನು. ಜರ್ರಿ ಬಂದಿತ್ತು ಮೊನ್ನೆ, ಬಾತ್ರೂಮಲ್ಲಿ ಕಾಣಿಸ್ತು. ಬಾತ್ರೂಮಿಂದ ಹುಡ್ಕೊಂಬಂದೆ, ಹಾಲಿಗೆ ಬಂದಂಗಿತ್ತು, ಎಲ್ಲೋಯ್ತೋ ಗೊತ್ತಿಲ್ಲ. ಆದರೆ ಇವತ್ತು ಬೆಳಗ್ಗೆನೇ ಕಿಚನಿಂದ ತರಕಾರಿ ಎತ್ಕೊಂಡು ಹೋದರೆ ತರಕಾರಿ ಬುಟ್ಟಿಯಲ್ಲಿ ಬಂದ್ಬಿಟ್ಟೈತೆ. ಅದು ಹೆಂಗೆ ಬಂತೋ ಗೊತ್ತಿಲ್ಲ. ಆದರೆ ಕಾಣಿಸಿದ್ರೆ ಮಾತ್ರ ವೀಡಿಯೋ ಮಾಡ್ತೀನಿ. ಅದಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಬೆಳಗ್ಗೆ ಬೆಳಗ್ಗೆನೇ. ಮನೆ ಕ್ಲೀನಿಂಗ್ ಮಾಡ್ಕೊಬೇಕು. ಮೂರು ದಿನದಿಂದ ಒಂದೇ ಟೆನ್ಷನ್ನು. ಅದು ಒಂದು ಜರ್ರಿ ಒಂದು ಸೇರ್ಕೊಂಬಿಟ್ಟಿತ್ತು. ಅದಕ್ಕೆ ಎಲ್ಲ ಮನೆಯೆಲ್ಲ ಎಲ್ಲಿಂದ ಎಲ್ಲಿಂದ ಎಳೆದು ಎಳೆದು ಕಸ ಗುಡಿಸ್ಕೊತಾ ಇದ್ದೀನಿ. ಜರಿ ಬಂದು ಸೇರ್ಕೊಂಬಿಟ್ರೆ ತುಂಬ ಭಯ ತಾನೇ ಫ್ರೆಂಡ್ಸ್. ಅದು ಎಲ್ಲೋಯ್ತು ಅಂತಲೇ ಗೊತ್ತಿಲ್ಲ. ಅದಕ್ಕೆ ಚಪ್ಪಲಿ ಬಾಕ್ಸಲ್ಲಿ ಎಲ್ಲ ನೀಟಾಗಿ ಎಳೆದು ನೀಟಾಗಿ ಗುಡಿಸ್ಕೊಂಬಿಡೋಣ. ಕ್ಲೀನಿಂಗ್ ಹೆಂಗೋ ನಾಳೆ ಶುಕ್ರವಾರ ಕ್ಲೀನಿಂಗ ಎಳೆದು ಎಳೆದು ಗುಡಿಸ್ಕೊತಾ ಇದ್ದೀನಿ. ಇನ್ನು ಹೆಂಗಿದ್ರು ನಾಳೆ ಶುಕ್ರವಾರಕ್ಕೆ ಕ್ಲೀನಿಂಗ್ ಮಾಡಲೇಬೇಕು, ಧೂಳೆಲ್ಲ ಉದುರಿಸ್ಲೇಬೇಕು. ಇವತ್ತೇ ಧೂಳು ಉದುರಿಸ್ಕೊಂಬಿಟ್ಟು ಎಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಟ್ರೆ ಈಸಿ ಆಗುತ್ತೆ ಶುಕ್ರವಾರಕ್ಕೆ. ಇನ್ನೇನು ಮಕ್ಕಳೆಲ್ಲ ಹೋದ್ರಲ್ಲ, ಮಕ್ಕಳೆಲ್ಲ ಹೋದ್ಮೇಲೆ ತುಂಬ ಅದೊಂದು ದೊಡ್ಡ ಕೆಲಸ ಮುಗಿಯುತ್ತೆ. ಬಾಕ್ಸಿಗೆಲ್ಲ ಹಾಕ್ಕೊಟ್ಬಿಟ್ರೆ ಹಾಕ್ಕೊಟ್ಬಿಟ್ರೆ ನಮ್ಮ ಯಜಮಾನ್ರು ಪಾಪ ಇವತ್ತು ಬಂದಿಲ್ಲ, ಲೇಟ್ ಬಂದರು, ಲೇಟಾಗಿ ಬಂದರು. ಆದ್ರೂ ಹಂಗೆ ಹೋಗ್ಬಿಟ್ರು. ಟಿಫನ್ ಎಲ್ಲ ಏನೂ ಎತ್ಕೊಂಡು ಹೋಗೇ ಇಲ್ಲ. ರೂಮಲ್ಲೆಲ್ಲ ನೋಡಿಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲಿಂದ ಅಲ್ಲಿಂದ ಹೋಗ್ತಾರಲ್ಲ ಫ್ರೆಂಡ್ಸ್, ಎಲ್ಲ ಬಿಸಾಕ್ಬಿಟ್ಟು ಹೋಗ್ತಾರೆ. ಏನನ್ನ ಎತ್ಕೊತಾರೆ, ಎತ್ತಿಕ್ಕಲ್ಲ, ಅಲ್ಲಿಂದ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಎಲ್ಲ ಎತ್ತಿಕ್ಬಿಟ್ಟು ಕ್ಲೀನಿಂಗ್ ಮಾಡಬೇಕು. ಪೆನ್ಸಿಲ್ಲು, ಬುಕ್ಕು ಎಲ್ಲ ಎತ್ಕೊತಾರೆ. ಬ್ಯಾಗು ನಾನು ಮೇಲೆ ಇಕ್ಕಿರ್ತೀನಿ. ಎತ್ಕೊಂಡು ಮತ್ತೆ ವಾಪಸ್ ಅಲ್ಲೇ ಇಕ್ಕಲ್ಲ, ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅದಕ್ಕೆ ಮೇಲೆ ಎತ್ತಿಟ್ಬಿಡ್ತಾ ಇದ್ದೀನಿ. ಎಲ್ಲಿಂದಲ್ಲಿ ಎತ್ತಿಕ್ಬಿಟ್ಟು ಕಸ ಗುಡಿಸ್ಕೊಂಬಿಟ್ಟು ಧೂಳು ಧೂಳೆಲ್ಲ ಉದುರ್ಸ್ಕೊಂಬಿಟ್ರೆ ದೊಡ್ಡ ಕೆಲಸ ಮುಗಿಯುತ್ತೆ. ಮಕ್ಕಳು ಬರೋಷ್ಟೊತ್ತಿಗೆ ಎಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ಸ್ವಲ್ಪ ಅಡುಗೆ ಮಾಡಬೇಕು ಮಧ್ಯಾಹ್ನಕ್ಕೆ. ಮಧ್ಯಾಹ್ನ ಏನು ಅಡುಗೆ ಟೆನ್ಷನ್ ಇಲ್ಲ, ಮಕ್ಕಳಿಗೆ ನನಗೆ ಮಾತ್ರನೇ. ನಮ್ಮ ಯಜಮಾನ್ರು ಬರಲ್ಲ, ಏನನ್ನ ಒಂದು ಮಾಡ್ಕೋಬೋದು. ಗುಡಿಸ್ಕೊಂಬಿಟ್ಟು ಒರೆಸ್ಕೊಂಬಿಡೋಣ ಒಂದು ಸಾರಿ. ಶುಕ್ರವಾರ ಒಂದು ಸಾರಿ ಒರೆಸ್ಕೊಂಡ್ರೆ ಆಯಿತು. ಅದಕ್ಕೆ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಧೂಳೆಲ್ಲ ಇವತ್ತೇ ಒರೆಸ್ಕೋಬೇಕು. ಶುಕ್ರವಾರ ಧೂಳು ಉದುರಿಸ್ಬಾರ್ದು ಅಂತಾರಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಇವತ್ತೇ ಧೂಳೆಲ್ಲ ಉದುರಿಸ್ಕೊತಾ ಇದ್ದೀನಿ. ಇನ್ನೇನೆಲ್ಲ ಕೆಲಸ ಆಯಿತು, ಅಷ್ಟೇ ಮುಗೀತು. ಮಧ್ಯಾಹ್ನ ಮಾತ್ರ ಒಂಚೂರು ಜಾಸ್ತಿ ಏನು ಅಡುಗೆ ಮಾಡೋಂಗಿಲ್ಲ ಮಧ್ಯಾಹ್ನ. ನಮ್ಮ ಯಜಮಾನ್ರಿಲ್ಲ ಅಂದರೆ ಏನೇನೋ ಒಂದು ಪರವಾಗಿಲ್ಲ ತಿನ್ಕೊತೀರಿ. ಮಕ್ಕಳಿಗೆ ನನಗೆ ಏನು ಏನಾದ್ರೂ ಪರವಾಗಿಲ್ಲ, ಒಂಚೂರು ಅನ್ನ, ಟೊಮಟೊ ಗೊಜ್ಜು, ರಸಮ್ಮು ಈ ಥರ ಮಾಡಿಕೊಂಡ್ರೂ ಸಾಕು. ಮಕ್ಕಳು ಒಂದು ಇಷ್ಟಿಷ್ಟು ತಿಂತಾರೆ, ಅದರಲ್ಲಿ ನಾನು ಸ್ವಲ್ಪ ತಿಂತೀನಿ ಮಧ್ಯಾಹ್ನ. ರಾತ್ರಿ ಎಲ್ಲರೂ ಜೊತೇಲಿ ಕುತ್ಕೊಂಡು ಊಟ ಮಾಡ್ತೀರಿ. ಮಧ್ಯಾಹ್ನ ಯಾರೂ ಇರಲ್ಲ. ಮಕ್ಕಳು ಅಷ್ಟೇ, ಒಂದು ಸರಿ ತಿಂತಾರೆ, ಒಂದು ಸರಿ ತಿನ್ನಲ್ಲ. ಸ್ನ್ಯಾಕ್ಸ್ ಏನಾನ ಇದ್ದರೆ ತಿಂದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಅದಕ್ಕೆ ಮಧ್ಯಾಹ್ನ ಏನು ಜಾಸ್ತಿ ಏನು ಅಡುಗೆ ಮಾಡೋಕ್ಕೋಗಲ್ಲ. ಅದಕ್ಕೆ ಮನೆ ಕ್ಲೀನಿಂಗನ್ನು ಮಾಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಏನೆಲ್ಲ ಆಯಿತು, ಎಲ್ಲ ಮುಗೀತು. ಮಧ್ಯಾಹ್ನ ಮತ್ತೆ ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್ ವ್ಲಾಗು. ಎಲ್ಲ ಕೆಲಸ ಮಾಡಿಸೋದಕ್ಕೆ ಸಾಕಾಗುತ್ತೆ. ಆದರೆ ನಾನು ಎಲ್ಲಿನ ಪಿನ್ನ, ಹೇರ್ ಪಿನ್ನು ಎಲ್ಲ ಬಿಸಾಕ್ಬಿಟ್ಟು ಹೋಗಿರ್ತಾರೆ. ಪಿನ್ನ ಮಾತ್ರ ಬಿಡಲ್ಲ. ಪಿನ್ನ ಎತ್ತಿ ಎತ್ತಿ ನಾನು ಬಟ್ಟೆಗೆ ಹಾಕ್ಕೊತೀನಿ. ಹೇರ್ ಪಿನ್ನುಗಳೆಲ್ಲ ನೋಡಿ ಎಲ್ಲಂದರೆ ಅಲ್ಲಿ ಹತ್ಕೊತಾರೆ, ಬಿಸಾಕ್ಬಿಟ್ಟು ಹೋಗ್ತಾರೆ. ಅವರೇನೆಲ್ಲ ಹಾಕಿ ಬಾಕ್ಸಲ್ಲಿ ಎತ್ತಿಕ್ಬಿಟ್ಟು ಕ್ಲೀನಾಗಿ ಇಕ್ಕಬೇಕು.
ಎಲ್ಲ ಕೆಲಸ ಆಯಿತು. ಇನ್ನೇನು ಒರೆಸ್ಕೊಂಬಿಟ್ರೆ ಸಾಕು ಅಷ್ಟೇ. ನಮಗಂತೂ ಎಷ್ಟು ಕೆಲಸ ಇರುತ್ತೆ ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಯಾವಾಗೂ ಕೆಲಸ ಮಾಡ್ತಾನೇ ಇರಬೇಕು, ಕೆಲಸ ಮಾತ್ರ ಮುಗಿಯಲ್ಲ. ನಾನೇನು ಕ ಬೆಳಗ್ಗೆ ನಾಷ್ಟ ಬೇಗ ಏನು ತಿನ್ನಲ್ಲ, ಎಲ್ಲ ಕೆಲಸ ಮಾಡಿಬಿಟ್ಟೆ ನಾಷ್ಟ ತಿನ್ನೋದು. ಎಲ್ಲ ಕೆಲಸ ಮಾಡಿಬಿಟ್ಟು ಕುತ್ಕೊಂಬಿಟ್ರೆ ನೆಮ್ಮದಿಯಾಗಿ ನೀಟಾಗೂ ಇರುತ್ತೆ.
ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ ನೋಡಿ, ಇದು ಕಳೆ ಉಸ್ಲಿ, ಟೊಮೊಟೊ ಬಾತ್ ಮಾಡಿದ್ದೆ, ಇಷ್ಟು ಮಿಕ್ಕೈತೆ. ನಮ್ಮ ಯಜಮಾನ್ರು ಬಂದು ತಿನ್ಕೊತಾರೆ. ನೋಡಿ, ಇವಾಗ ಬಿಸಿ ಅನ್ನ ಮಾಡಿದ್ದೀನಿ, ಟೊಮೆಟೊ ಗೊಜ್ಜು ಮಾಡ್ಕೊತಾ ಇದ್ದೀನಿ ಇವಾಗ. ಇನ್ನೇನು ಮಕ್ಕಳು ಬರ್ತಾರೆ, ಅನ್ನ ಆಗಿದೆ, ಗೊಜ್ಜು ಸ್ವಲ್ಪ ಎರಡು ಮೂರು ನಿಮಿಷ ಬೆಂದರೆ ಸಾಕು, ಆಗುತ್ತೆ. ನೋಡಿ, ಉಪ್ಪು ಹಾಕ್ಕೊಂಡೆ, ಅರಿಶಿನ ಒಂಚೂರು, ಸಾಂಬಾರು ಪೌಡ್ರು. ಇನ್ನೇನು ಮಕ್ಕಳು ಬರೋ ಟೈಮ್ ಆಯಿತು ಆಯಿತು. ಇದು ಬಿಸಿ ಅನ್ನ ಆಗೈತೆ. ಇದು ಗೊಜ್ಜು ಒಂದು ಮೂರು ನಿಮಿಷ ಬೆಂದರೆ ಆಯಿತು. ಬಿಸಿ ಬಿಸಿ ಬಂದು ತಿಂತಾರೆ ಮಕ್ಕಳು. ಅದು ಬೇರೆ ಮಗುಗೆ, ಚಿಕ್ಕವಳಿಗೆ, ನನ್ನ ಚಿಕ್ಕ ಮಗಳಿಗೆ ತಿನ್ನಿಸ್ಬೇಕು. ಹ್ಞೂ ಹಾಂ ಗೊಜ್ಜು ರೆಡಿ ಆಯಿತು ಫ್ರೆಂಡ್ಸ್. ಮಕ್ಕಳು ಮಕ್ಕಳು ಬಂದರು. ಇವಾಗ ಮಕ್ಕಳಿಗೆ ತಿನ್ನಿಸ್ಬಿಟ್ಟು, ಚಿಕ್ಕವಳಿಗೆ ತಿನ್ನಿಸ್ಬಿಟ್ಟು ನಾನು ಊಟ ಮಾಡಬೇಕು. ಬೆಳಗ್ಗೆ ನಾಷ್ಟ ಲೇಟಾಗಿ ಮಾಡ್ತೀನಿ. ಊಟ ಮಾಡಬೇಕು ಇವಾಗ. ಬಂದವರೇ ಡ್ರೆಸ್ ಚೇಂಜ್ ಬಂದಂಗೆ ಡ್ರೆಸ್ ಚೇಂಜ್ ಮಾಡಿದ್ರು. ಇವಾಗ ಊಟ ಮಾಡಬೇಕು.
ಊಟ ತಿನ್ನಿಸ್ಬೇಕು ಫ್ರೆಂಡ್ಸ್. ಇವತ್ತು ಏನು ಬಾಕ್ಸು ರೈಸ್ ಹಾಕಿದ್ದೆ, ಟೊಮೆಟೊ ಬಾತು ಖಾಲಿ ಮಾಡ್ಕೊಬಂದವಳೆ, ತುಂಬ ಖುಷಿ ಆಗುತ್ತೆ ನೋಡಿ. ಬಾಕ್ಸ್ ಎಲ್ಲ ಖಾಲಿ ಮಾಡ್ಕೊಬಂದವಳೆ. ಕಳ್ಳೆ ಉಸ್ಲಿ ಮಾತ್ರ ಸ್ವಲ್ಪ ಮಿಕ್ಸವಳೆ, ದೊಡ್ಡೋಳು ಮಾತ್ರ ಖಾಲಿ ಮಾಡ್ಕೊಬರ್ತಾಳೆ. ಎಲ್ಲ ತೊಳೆಯೋಕೆ ಹಾಕಬೇಕು. ಇವಾಗ ಊಟ ತಿನ್ನಿಸ್ಬೇಕು. ನೋಡಿ ಫ್ರೆಂಡ್ಸ್, ರಾತ್ರಿ ಊಟಕ್ಕೆ ಕ್ಯಾರೆಟ್ ಪಲ್ಯ ಕ್ಯಾರೆಟ್ ಪಲ್ಯ ಮಾಡಿದೆ.
ಪಲ್ಯ
ಟೊಮೊಟೊ ಗೊಜ್ಜು ಸ್ವಲ್ಪ ಐತೆ,
ಚಪಾತಿ,
ಅನ್ನ ಐತೆ, ಮತ್ತು ಬೆಳಗ್ಗೆ ಟೊಮೊಟೊ ಬಾತ್ ಬೇರೆ ಸ್ವಲ್ಪ ಐತೆ. ಮುದ್ದೆ ಸಾರು ಮಾಡೋಣ ಅಂದ್ಕೊಂಡೆ ನಮ್ಮ ಯಜಮಾನ್ರಿಗೆ. ಪಾಪ ರಾತ್ರಿ ಎಲ್ಲ ನಿದ್ದೆ ಕೆಟ್ಟವ್ರೆ, ಮುದ್ದೆ ಸಾರು ತಿಂದರೆ ಸ್ವಲ್ಪ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅಂತ. ಆದರೆ ಇವತ್ತು ಪಾಪ ಲೇಟಾಗಿ ಬರ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್. ತುಂಬ ಬೇಜಾರಾಯಿತು. ರಾತ್ರಿಗೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಪಾಪ. ಒಂದು ಗಂಟೆಗೆ ಬಂದು ಮತ್ತೆ ಎರಡು ಗಂಟೆಗೆ ಹೋಗಿ ಆರು ಗಂಟೆಗೆ ಬಂದು ಮಲ್ಕೊಂಡ್ರೋ ಇಲ್ಲೋ ಮತ್ತೆ ಎಂಟು ಗಂಟೆಗೆಲ್ಲ ಫೋನ್ ಬಂತಂತೆ. ಹ್ಞೂ ನಿದ್ದೆ ಇಲ್ಲ. ಇವತ್ತು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, ಆದರೆ ಬಿಸಿ ಬಿಸಿ ಚಪಾತಿ ಮಾತ್ರ ಮಾಡಿಕೊಡ್ತೀನಿ. ಇನ್ನು ಮುದ್ದೆ ಮಾಡಿದ್ರೆ ಆರೋಗುತ್ತೆ, ಬಂದಾಗ ಮುದ್ದೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೆ
ಸುಮ್ಮನೆ ಕಾಣಿಸುತ್ತೆ.
ಬಂದಮೇಲೆ ಚಪಾತಿ ಮಾಡಿಕೊಡ್ತೀನಿ ಪಲ್ಯ ಜೊತೆಗೆ. ಚಪಾತಿ ಮಾಡೋಕ್ಕೆ ನಾನು ಬರ್ತೀನಿ ಬರ್ತೀನಿ ಅಂತಾಳೆ. ನಂಗೆ ಬಲೆ ಕೋಪ, ಬಲೆ ತೀಟೆ ಮಾಡ್ತಾಳೆ ಫ್ರೆಂಡ್ಸ್. ಎಷ್ಟು ಕಾಟ ಕೊಡ್ತಾಳೆ ಅಂದರೆ ಮಕ್ಕಳಿರೋ ಮನೆಗೆ ಯಾರಿಗೆ ಬೇಕಪ್ಪ ಮಕ್ಕಳು ಅನಿಸ್ತೈತೆ. ಚಪಾತಿ ಇವಳೇ ಮಾಡೋಂಗಿದ್ರೆ ನಾನು ಯಾಕೆ ಬೇಕು, ಇವಳೇ ಮಾಡ್ಬೋದಾಗಿತ್ತಲ್ಲ. ಸುಮ್ಮನೆ ಬರ್ತಾಳೆ ಸ್ಟವ್ ಹತ್ರ. ಚಪಾತಿ ಆಯಿತು, ಇವ್ರಿಗೆ ಹಾಕ್ಕೊಟ್ಬಿಟ್ಟು ಇವ್ರನ್ನ ಮಲಗಿಸ್ಬಿಟ್ಟು ನಮ್ಮ ಯಜಮಾನ್ರು ಬಂದಮೇಲೆ ಪಾಪ ಬಿಸಿ ಬಿಸಿ ಚಪಾತಿ ಮಾಡಿಕೊಡ್ತೀನಿ ಫ್ರೆಂಡ್ಸ್.
ಮಮ್ಮಿ ಎಣ್ಣೆ
ನಮ್ಮ ಯಜಮಾನ್ರು ಬಂದರು. ಇವಾಗ ಟೈಮು ಹತ್ತು ಕಾಲಾಗಿದೆ,
ಕುತ್ಕೊಂಡಿದ್ರೆ
ಹತ್ತು ಕಾಲಾಗಿದೆ. ಇವಾಗ ಪಾಪ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತೀನಿ. ರಾತ್ರಿ ಎಲ್ಲ ನಿದ್ದೆ ಇರಲ್ಲ, ಅದಕ್ಕೆ ಇವಾಗ ಅವರು ವಿಡಿಯೋ ಮುಂದೆ ಬರೋಕ್ಕೆ ಇಷ್ಟಪಡಲ್ಲ, ಆದರೆ ಅವರು ದೂರದಿಂದ ನಿಂತ್ಕೊಂಡಿದ್ದಾರೆ.
ಅಂತ ನನ್ನ
ವಿಡಿಯೋ ಮಾಡಬೇಡ ಅಂದರು, ಆದ್ರೂ ಮಾಡ್ತಾಯಿದ್ದೀನಿ. ಸರಿ, ಇವಾಗ ಅವ್ರಿಗೆ ಊಟ ಕೊಟ್ಬಿಟ್ಟು, ಮಕ್ಕಳು ಮಲಗಿಲ್ಲ, ಇನ್ನೇನು ಮಲ್ಗಕ್ಕೆ ಹೋಗೋಣ ಅನ್ನೋ ಟೈಮ್ಗೆ ಅವ್ರು ಬಂದರು. ಅವ್ರಿಗೆ ಊಟ ಕೊಟ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬೇಕು.
ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇವಾಗ ಅವ್ರಿಗೆ ನಮ್ಮ ಯಜಮಾನ್ರಿಗೆ ಚಪಾತಿ ಮಾಡಿಕೊಟ್ಬಿಟ್ಟು ಮಕ್ಕಳನ್ನ ಮಲಗಿಸ್ಬೇಕು. ನೋಡಿ ಗಲಾಟೆ ಮಾಡ್ತಾ ಇದ್ದಾರೆ ಪಾಪ. ಅವ್ರ ಅಪ್ಪನ ನೋಡಿದ್ರೆ ತುಂಬಾ ಖುಷಿ ಅವ್ರಿಗೆ, ಚಿಕ್ಕವಳಿಗಂತೂ ತುಂಬ ಖುಷಿ. ಯಾಕಂದರೆ ನಿನ್ನೆ ಎಲ್ಲ ನೋಡಿಲ್ಲ ಸರಿಯಾಗಿ ಅವರಪ್ಪನ. ನಿನ್ನೆ ಮೊನ್ನೆನೂ ನೋಡಿಲ್ಲ, ನಿನ್ನೆನೂ ನೋಡಿಲ್ಲ. ಅವರು ಮಲಗಿದ್ದಾಗ ಬರ್ತಾರೆ, ಅವರು ಮಲಗಿದ್ದಾಗ ಬರ್ತಾರೆ, ಮತ್ತೆ ಬೆಳಗ್ಗೆ ಎದ್ದೇ ಇರಲ್ಲ, ಅಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತಾರೆ. ಅದಕ್ಕೆ ಇವಾಗ ಅವರಪ್ಪ ಇನ್ನೂ ಮಲಗಿಲ್ಲ ಅವರು, ಅಷ್ಟೊತ್ತಿಗೆ ಅವರಪ್ಪ ಬಂದರು. ತುಂಬ ಖುಷಿ ಆಯ್ತು ಅವಳಿಗೆ, ಚಿಕ್ಕವಳಿಗಂತೂ. ಓಕೆ ಫ್ರೆಂಡ್ಸ್, ಟೈಮ್ ಆಯಿತು. ಒಂದು ಮೂರು ಚಪಾತಿ ಮಾಡಿಕೊಟ್ಬಿಟ್ಟು ಅವ್ರಿಗೆ ಏನು ಮಾಡ್ತೀನಿ. ಓಕೆ, ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮೂಲಕ ತಿಳಿಸಿ. Okay friends, bye bye.